ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದನ್ನು ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ಇದು ಯಾವ ಏರಿಯಾ ಅಂತ ಕೇಳಿದ್ರೆ ಇದು ಬಂದ್ಬಿಟ್ಟು ಬೈಪನಹಳ್ಳಿ ಮೆಟ್ರೋ ಸ್ಟೇಷನ್ ಕಾಣ್ತಾ ಇದೆಯಾ? ಇದೇ ಆಟೋ ಎಲ್ಲ ನಿಂತಿ ನೋಡಿ, ಇದೇ ಸ್ಟೇಷನು. ಇಲ್ಲಿ ನೋಡಿ ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ, ಬೈಪನಹಳ್ಳಿ ಮೆಟ್ರೋ ನಿಲ್ದಾಣ ಅಂತ ಹಾಕಿದ್ದಾರೆ. ಊಬರ್ ಆನ್ಲಿದೆ, ಅದೇ ಸೌಂಡ್ ಬರ್ತಾ ಇರೋದು. ವೆಯ್ಟ್ ಮಾಡ್ತಾ ಇದ್ದೀನಿ ಯಾವ್ದಾದ್ರು ಪಿಕಪ್ ಆಯ್ತದ ಅಂತ. ಶನಿವಾರ ಬಂದರೆ ಬಿಸ್ನೆಸ್ಸೇ ಕಮ್ಮಿ. ಒಂದೊಂದು ಶನಿವಾರ ಫುಲ್ ರಶ್ ಇರಲ್ಲ, ಎಲ್ಲರಿಗೂ ಒಳ್ಳೆ ಬಾಡಿಗೆ. ಇವಾಗ ಏನಂದ್ರೆ ಈ ಶನಿವಾರ ನೆನ್ನೆ ಎಲೆಕ್ಷನ್ ಆಗಿರೋದು, ಎಲ್ಲ ಓಟ್ ಹಾಕ್ಬಿಟ್ಟು ಊರಿಗೆ ಓಡೋಗ್ಬಿಟ್ಟಿದ್ದಾರೆ ಕೆಲವರು. ಅವರೆಲ್ಲ ಸೋಮವಾರ ಬರಬೇಕು, ಮತ್ತೆ ಇನ್ನೊಂದು ಸ್ಕೂಲ್ ಸ್ಟಾರ್ಟ್ ಆಗಬೇಕು. ಆ ಶನಿವಾರ ಎಲ್ಲ ನೋಡಬೇಕು, ಅಯ್ಯೋ ಏನು ರಶ್ ಗೊತ್ತಾ, ಟ್ರಾಫಿಕ್ ಬೇರೆ ರೋಡಲ್ಲ. ಎಲ್ಲ ಆಟೋ ಡ್ರೈವರ್ಗೆ ಒಳ್ಳೆ ಬಿಸ್ನೆಸ್ ಶನಿವಾರ. ಒಂದೊಂದ್ಸಲ ಏನೂ ಇರಲ್ಲ, ಖಾಲಿ ಹೊಡಿಬೇಕು. ಕಾಕ್ಸ್ ಟೌನಿಂದ ಎಂಜಿ ರೋಡಿಗೆ ಬಂದೆ. ಎಂಜಿ ರೋಡ್ ಕ್ಯಾನ್ಸಲ್ ಆಗ್ಬಿಡ್ತು ನೋಡಿ. ಇದು ಎಂಜಿ ರೋಡು, ಟ್ರಿನಿಟಿ ಸರ್ಕಲ್ ಇದು. ಎಲ್ಲರಿಗೂ ಗೊತ್ತು ಈ ಸರ್ಕಲ್ ಎಲ್ಲಿ ಬರ್ತಾ ಇದು. ಮುಂದೆ ಹೋದರೆ ಎಂಜಿ ರೋಡ್ ಬರ್ತಾ, ಲೆಫ್ಟ್ ತೊಗೊಂಡ್ರೆ ಮೆಜೆಸ್ಟಿಕ್ ಕಡೆ ಹೋಯ್ತದೆ ಇದು. ನೋಡಿ, ಇದು ತಾಜ್ ಹೋಟೆಲು. ಇಲ್ಲೊಂದು ಮಾಲ್ ಇದೆ, ಇಲ್ಲೊಂದು ಮಾಲ್ ಇದೆ. ಎಂಜಿ ರೋಡಲ್ಲಿ ಮೀಟಿಂಗ್ ಇತ್ತು ಯಮ್ಮನಿಗೆ, ಈ ಲೇಡಿಗೆ. ಇವಾಗ ಕರ್ಕೊಂಡು ಬಂದೆ ನೋಡಿ, ಹಿಂದಿಯವರು. ಆದರೆ ನನಗೆ ಬಂದು ಒಂದು ಚೂರು ಹಿಂದಿ ಬರೋಲ್ಲ. ಯಾಕಂದರೆ ನಾನು ಆ ಅಮ್ಮನ ಕನ್ನಡ ಕಲ್ಸ್ಕೊಡ್ತೀನಿ, ಆ ಅಮ್ಮ ನನಗೆ ಹಿಂದಿ ಕಲ್ಸ್ಕೊಡ್ತಾರೆ. ಅದರಿಂದ ತಾಜ್ ಹೋಟ್ಲು ಓಲ್ಡು, ಇವಾಗಲ್ಲ, ನಾನು ಯಾವಾಗ ಬೆಂಗಳೂರಿಗೆ ಬಂದು ಅವಾಗಿಂದ ಇದೆ ಅದು. ಇದು ಫುಲ್ಲು ಟ್ರಿನಿಟಿ ಸರ್ಕಲ್, ಇದು ಫುಲ್ಲು ಸ್ಟ್ರೈಟ್ ಹೋದರೆ ಎಂಜಿ ರೋಡು, ವಿಧಾನಸೌಧ ಕಡೆ ಎಲ್ಲ ಹೋಯ್ತದೆ ಇದು. ತುಂಬ ಹೊತ್ತು ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ, ಒಂದೊಂದು ದೊಡ್ಡ ತಲೆನೋವು ಇದೆ ಇಲ್ಲಿ. ಯಾಕೆಂದರೆ ಅಮ್ಮ ಅಲ್ಲಿ ಎಂಜಿ ರೋಡಲ್ಲಿ ಮೀಟಿಂಗ್ ಹೋಗ್ಬೇಕಾಗಿತ್ತು, ಅಲ್ಲಿ ಏನೋ ಕ್ಯಾನ್ಸಲ್ ಆಗ್ಬಿಡ್ತು. ಹತ್ರ ಹೋಗೋತ್ತಿಗೆ, ಗೇಟ್ ಹತ್ರ ಹೋಗೋತ್ತಿಗೆ ಮೀಟಿಂಗ್ ಕ್ಯಾನ್ಸಲು. ಸರಿ, ನನ್ನ ಹತ್ರ ಹೇಳಿದ್ರು ಬಾ ಹಂಗೆ ಇಲ್ಲಿ ಒಂದು ಮಾಲ್ ಇದೆ ಅದ್ರ ಹತ್ರ ಹೋಗೋಣ ಅಂತ. ಸರಿ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ತೀಯ ಅಂತ ಕೇಳಿದ್ರು. ಸರಿ ಆಯಿತು, ವೆಯ್ಟ್ ಮಾಡೋಣ, ಅದಕ್ಕೇನಂತ ಹಾಫ್ ಆನ್ ಅವರ್ ಏನೋ ಮುಕ್ಕಾಲು ಅವರ್ ಏನೋ 1 ಅವರ್ ಆದರೂ ವೆಯ್ಟ್ ಮಾಡೋಣ, ಇಲ್ಲಿಂದ ಖಾಲಿ ಹೊಡ್ಕೊಂಡು ಹೋಗ್ಬೇಕಲ್ವ, ಅದಕ್ಕೇನು ಮಾಡೋಣ, ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇದ್ರು ನಮ್ಮ ಆಟೋಗಳೊಂದು ಮುಂದೆ ಎರಡು ನಿಂತಿದೆ, ಹಿಂಗೆ ಅವ್ರು ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನು ನಮ್ಮ ಪೊಲೀಸವ್ರು ಬಂದರು ಒಂದು ಫೋಟೋ ತೆಗಿತಾರೆ ಗಾಡಿದು ಅಷ್ಟೇ, ಬೇರೆ ಏನಿಲ್ಲ ಮಾಡ್ತಾರೆ. ಅದಕ್ಕೆ ಒಂದು ಫೈನ್ ಕಳಿಸ್ತಾರೆ. ಅದು ನಾವೇ ಮಾಡೋದು ದೊಡ್ಡ ತಪ್ಪು, ಯಾಕೆ ಗೊತ್ತಾ? ಕರೆಕ್ಟಾಗಿ ನಿಂತ್ಕೊಂಡ್ರೆ ನಮ್ಗೆ ಯಾವ ಫೈನು ಬೀಳಲ್ಲ. ಒಂದು ಹಾಫ್ ಆನ್ ಅವರ್ ಇಲ್ಲಿ ವೆಯ್ಟ್ ಮಾಡೋಕ್ಕಂದ್ರೆ ಅದ್ರೊಳಗಡೆ ನಮ್ಮನ್ನು ಬಿಡಲ್ಲ, ಎಂಟ್ರಿ ಇಲ್ಲಲ್ವ ನಮಗೆ. ಅಲ್ಲಿ ಹೆಂಗಿದೆ ನೋಡಿ, ಸುಮ್ಮನೆ ಇರೋದು ಮಾಲ್ ಅನ್ನೋದು ನೋಡಿ. ಇದೆಲ್ಲ ಫಸ್ಟ್ ಏನು ಇತ್ತಿಲ್ಲ, ಒಂದು 10 ವರ್ಷ ಮುಂಚೆ ಹೇಳ್ತೀನಿ ನಾನು, ಒಂದು 10 ವರ್ಷ ಮುಂಚೆ ಇದೆಲ್ಲ ಯಾವ್ದು ಇತ್ತಿಲ್ಲ. ಇದೆಲ್ಲಿಗೆ ಹೋಯ್ತು ಅಂತ ಕೇಳ್ತಾರೆ ಈ ರೋಡ್ ಹಿಂಗೆ ಸ್ಟ್ರೈಟಾ ಹಲ್ಸೂರು, NGF, Baiyappanahalli ಎಲ್ಲ ಕಡೆಗೆ ಹೋಯ್ತದೆ ಇದು. ವೆಯ್ಟ್ ಮಾಡ್ತಾ ಇದ್ದೀನಿ. ಗಾಡಿ ಓಡ್ಸೋತೆ ಅಮ್ಮನ ಕೂರ್ಸ್ಕೊಂಡು ನಮ್ಗೆ ತೋರ್ಸೋಕ್ಕಾಗಲ್ಲ ಅಲ್ವಾ ವಿಡಿಯೋನ.
ಅದರಿಂದ ನಾವು ಗಾಡಿ ಇಳಿಸ್ಬಿಟ್ಟೆ ಮಾತಾಡಬೇಕು. ಜನಗಳೆಲ್ಲ ಕಮ್ಮಿ ಇದ್ದಾರೆ, ತುಂಬ ಜನಗಳೆಲ್ಲ ಇಲ್ಲ. ನೀವು ತಿಳ್ಕೊ ಜನಗಳೇ ಇಲ್ಲ ನೋಡಿ. ಟೈಮ್ ಎಷ್ಟು ಇವಾಗ? 12 ಗಂಟೆ ಅಷ್ಟೇನೆ ಇರೋದು. ಆ ಪೆಟ್ರೋಲ್ ಬಂಕ್ ಒಂದು ಕಾಣ್ತೀವಿ ನೋಡಿ, ಎಷ್ಟು ಹಳೇದು ಗೊತ್ತಾ ಪೆಟ್ರೋಲ್ ಬಂಕು, ತುಂಬ ಹಳೆ ಪೆಟ್ರೋಲ್ ಬಂಕ್. ನೋಡಿ ಏನು ಇಟ್ಟಿದ್ದಾನೆ, ಗಿಡಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾನೆ ನೋಡಿ. ಎಷ್ಟು ದೊಡ್ಡ ಮಾಲು ಗೊತ್ತಾ ಇದು, ಅಯ್ಯೋ ಇಲ್ಲಿಂದ ಅಲ್ಲಿ ಗಂಟ ಇದೆ. ಆ ಗಾಡಿಗಳು ಬರೋದು ಏನು ಚೆನ್ನಾಗಿ ಬರ್ತದೆ ನೋಡಿ ಅಲ್ಲಿ. ಇವಾಗ ಟ್ರಾಫಿಕ್ ಕಮ್ಮಿ ಇದೆ, ಇಲ್ಲಾಂದ್ರೆ ಆ ಗಾಡಿಗಳು ನೋಡ್ಬೇಕು. ಒಂದು ಸಿಗ್ನಲ್ ಆನ್ ಆಗೋತ್ತಿಗೆ ಎಷ್ಟು ಗಾಡಿಗಳು ಬರ್ತಾವೆ ಗೊತ್ತಾ, ಹಿಂದೆ ಹೊತ್ತಿಗೆ ಅಷ್ಟು ಗಾಡಿಗಳು ಬರ್ತವೆ ಅಲ್ಲಿ. ಅದನ್ನ ನೋಡೋಕ್ಕೆ ಒಂಥರ ಲುಕ್ಕಾಗಿ ತೋರಿಸ್ತದೆ ಗಾಡಿ ಬರೋದು. ಎಲ್ಲ ಎಂಜಿ ರೋಡಿಂದ ಬರೋದು, ಹಿಂಗೋದ್ರೆ ಅಲ್ಸೂರ್ಗೆ ಹೋಗ್ಬಿಡ್ತೀವಿ. ಇದೆಲ್ಲ ಎಂಜಿ ರೋಡಿಂದ ಬರೋದು. ನೋಡಿ ಹೆಂಗೆ ಕಾಣ್ತಾ ಅಲ್ವಾ ಗಾಡಿ ಬರೋದು. ಸ್ಟಾರ್ಟ್ ಆಯ್ತು ಇವಾಗ. ಈ ಆಟೋ ಬಂದು ಎಲೆಕ್ಟ್ರಿಕ್ದು ನೋಡಿ, ಚಾರ್ಜ್ ಮಾಡೋದು ಓಡಿಸೋದು, ಅದರಿಂದ ಖರ್ಚು ಕಮ್ಮಿ ಇದೆ. ಗ್ಯಾಸ್ ಪ್ರೈವೇಟ್ ಬಸ್ಸುಗಳು ಅಲ್ಲಿ ಇದು ಏನು ಸ್ಪೀಡಲ್ಲಿ ಕಟ್ಟಾಯ್ತಾ ಗೊತ್ತಾ ಈ ಗಾಡಿಗಳು. ಅಯ್ಯೋ ಹಂಗೆ ನೋಡಿ ಅಲ್ಲೊಂದು ಹೋಯ್ತಾ ಇದೆ. ಹಾರ್ನ್ ಹೊಡೆದ್ರೆ ಅವ್ರು ಬಿಡ್ಬಿಡ್ಬೇಕು ಹಂಗೆ ನೋಡಿ. ಇನ್ಯಾವ್ದಾರು ಒಂದು ಗಾಡಿ ಬರ್ತದೆ ತೋರಿಸ್ತೀನಿ ಇರಿ. ಹಂಗೆ ಹಾರ್ನ್ ಹೊಡೆದ ತಕ್ಷಣ ಬಿಟ್ಬಿಡ್ಬೇಕು ನಾವು.